ಪಾಲ್ಗೊಳ್ಳಿ ಹೇಳ್ತಾರೆ. ಅದು ಬಹುಶಃ ಈ ಸಲದ ಚುನಾವಣೆ ಬಹಳ ವಿಶಿಷ್ಟವಾದಂಥ ಚುನಾವಣೆ. ಬಹುಶಃ ರಾಷ್ಟ್ರೀಯ ಹಿತಾಸಕ್ತಿಗೆ ಪೂರಕವಾಗಿ ಎಲ್ಲರೂ ಸಹಿತ ಚಿಂತನೆ ಮಾಡಬೇಕಾದಂಥ ಅನಿವಾರ್ಯತೆ ಇವತ್ತು ನಮ್ಮ ನಿಮ್ಮ ಮುಂದಿದೆ. ಕಾರಣ ಇಷ್ಟ, ಭಾರತ ದೇಶ ಅನೇಕ ಬೇರೆ ಬೇರೆ ಧರ್ಮ ಮತ್ತು ಬೇರೆ ಬೇರೆ ಜಾತಿಯನ್ನು ಒಳಗೊಂಡಂಥ ಸಮ್ಮಿಶ್ರವಾಗಿರುವಂಥ ಒಂದು ಸಮುದಾಯದ ರಾಷ್ಟ್ರ. ಇಲ್ಲಿ ಕೋಮು ಸಾಮರಸ್ಯಕ್ಕೆ ಪ್ರಾಧಾನ್ಯತೆ ಇರಬೇಕು ಹೊರತಾಗಿ ಕೋಮು ಸಂಘರ್ಷಕ್ಕಲ್ಲ. ಬಹುಶಃ ಯಾವತ್ತು ನಾವು ಸಂವಿಧಾನ ರಕ್ಷಣೆ ಮಾಡ್ತೀವಿ, ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನ ಅಂದ್ರೆ ಒಂದು ರೀತಿಯ ಭಾರತದ ಭಗವದ್ಗೀತೆ ಇದ್ದಂಗೆ. ಎಲ್ಲಿಯವರೆಗೆ ಈ ಸಂವಿಧಾನಕ್ಕೆ ರಕ್ಷಣೆ ಇರ್ತೈತಿ, ಸಂವಿಧಾನಕ್ಕೆ ಪ್ರಾಧಾನ್ಯತೆ ಇರ್ತೈತಿ, ಅಲ್ಲಿಯವರೆಗೆ ಜಾತ್ಯತೀತ ಮನೋಭಾವ ಭಾವನೆಯ ರಾಷ್ಟ್ರೀಯ ಸಂಕಲ್ಪ ಬಹಳ ಸದೃಢವಾಗಿರ್ತೈತಿ, ಗಟ್ಟಿಯಾಗಿರ್ತೈತಿ. ಇದು ಬಹಳ ಪ್ರಮುಖ ವಿಷಯ ಆಗಿ ಬಿಟ್ಟೈತಿ ರಾಷ್ಟ್ರ ಮಟ್ಟದೊಳಗೆ. ಅದ್ರ ಜೊತೆಗೇ ಬಹುಶಃ ಚುನಾವಣೆ ರಾಜಕೀಯ ಮಾಡೋದನ್ನ ಸರ್ಕಾರದ ಅಸ್ತಿತ್ವ ಬರೋ ಸಲುವಾಗಿ, ಸರ್ಕಾರದ ಅಸ್ತಿತ್ವದ ಅವಶ್ಯಕತೆ ಅಂದ್ರೆ ಜನಪರ ನಿಲುವಿನ ಸರ್ಕಾರ ಇರಬೇಕು. ಸಮಾಜದ ಕಟ್ಟಕಡೆಯ ಮನುಷ್ಯನಿಗೂ ಸಹಿತ ಸರ್ಕಾರದ ಸೌಲಭ್ಯಗಳು ದೊರೆಯಬೇಕು, ತಾರತಮ್ಯದ ಆಡಳಿತ ಇರಬಾರ್ದು, ಭ್ರಷ್ಟಾಚಾರದ ರಹಿತ ಆಡಳಿತ ಇರಬೇಕು. ಈ ರೀತಿ ಮೂಲಭೂತವಾದಂಥ ಆಡಳಿತಾತ್ಮಕ ಸಿದ್ಧಾಂತದೊಂದಿಗೆ ಸರ್ಕಾರದ ಅಸ್ತಿತ್ವ ಇರ್ತೈತಿ. ಆದ್ರೆ ಬಹುಶಃ ಯಾವತ್ತು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವ್ರ ನೇತೃತ್ವದೊಳಗೆ ಕರ್ನಾಟಕ ರಾಜ್ಯದೊಳಗೆ ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಸ್ತಿತ್ವ ಬಂತು, ಬಹುಶಃ ಒಂದು ರೀತಿಯ ಕ್ರಾಂತಿಕಾರಿ ಸರ್ಕಾರ ಅಂತ ಎರಡು ಮಾತಿಲ್ಲ. ಅದಕ್ಕೆ ಮೂಲ ಹೇಳ್ಬೇಕಾದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡಿದೀವಿ, ಬಜೆಟ್ ಘೋಷಣೆ ಮಾಡಿದಾಗ ಅನೇಕ ಅಂಕಿ ಸಂಖ್ಯೆಗಳ ದಾಖಲಾಗ್ತಿರ್ತವೆ. ಆದ್ರೆ ಈ ಸಲದ ಬಜೆಟ್ ಸಿದ್ದರಾಮಯ್ಯನವ್ರು ಹೆಂಗ್ ಮಾಡಿಸ್ಯಾರ ಅಂದ್ರೆ ಸರ್ಕಾರದ ಸೌಲಭ್ಯದ ವಿಕೇಂದ್ರೀಕರಣ ಒಂದು ರೀತಿಯೊಳಗೆ ಸಮಾಜದ ಕಟ್ಟ ಕಡೆಯ ಮನುಷ್ಯನಿಗೂ ಸಹಿತ ಸರ್ಕಾರದ ಸೌಲಭ್ಯ ಸಿಗಬೇಕು ಅನ್ನುವಂತ ಒಂದು ವಿಕೇಂದ್ರೀಕರಣ ಸ್ವರೂಪದ ಒಂದು ಸರ್ಕಾರದ ಪ್ರಗತಿಪರ ಕಾರ್ಯವನ್ನು ಅನುಷ್ಠಾನ ತರುವಂತ ಒಂದು ಧೀಮಂತ ಕಾರ್ಯವನ್ನ ಇವತ್ತು ಕಾಂಗ್ರೆಸ್ ಪಕ್ಷದ ಸರ್ಕಾರ ಮಾಡೈತಿ. ಅದಕ್ಕೆ ಪೂರ್ವಕವಾಗಿ ನೀವೆಲ್ಲ ನೋಡಿದ್ರಿ, ಅನೇಕ ಸೌಲಭ್ಯಗಳು ಪ್ರತಿ ಮನೆ ಮನೆಗೆ, ಪ್ರತಿ ಮಹಿಳೆಗೆ, ಪ್ರತಿ ಮನುಷ್ಯನಿಗೆ ಸಿಗುವಂತ ರೀತಿಯಲ್ಲಿ ಮಾಡಿದ್ದಾರೆ. ಅದರಿಂದನೇ ಈ ಸಲದ ಚುನಾವಣೆಗೆ ಒಂದು ವಿಶಿಷ್ಟವಾದಂಥ ಅರ್ಥ ಬಂದೈತಿ. ಅದಕ್ಕೆ ಪೂರಕವಾಗಿನ ಇವತ್ತು ನಾಳೆ ಏನು ಗೋಕಾಕದೊಳಗೆ ಪ್ರಜಾಧ್ವನಿ ಎರಡನೇ ಯಾತ್ರೆ ದೊಡ್ಡ ಪ್ರಮಾಣದಲ್ಲಿ ಜರುಗ್ತಾ ಇದೆ, ಸಮಾವೇಶ ನಡೀತಾ ಇದೆ. ಮುಂಜಾನೆ 11 ಗಂಟೆಗೆ ನಮ್ಮ ವಾಲ್ಮೀಕಿ ಕ್ರೀಡಾಂಗಣದೊಳಗೆ ಈ ಸಮಾವೇಶ ನಡೀತಾ ಇದೆ. ನಮ್ಮ ದೃಷ್ಟಿಯೊಳಗೆ ಸುಮಾರು 20-25 ಸಾವಿರ ಜನ ಆದ್ರೂ ಸಹಿತ ಕೂಡ್ಬೋದು ಅನ್ನುವಂಥ ಭಾವನೆ ನಮ್ಮಲ್ಲಿದೆ. ಅದ್ರ ಜೊತೆಗೇ ಬಹುಶಃ ಈ ಸಲ ನಾವು ಒಂದು ವಿಶಿಷ್ಟ ಸಂಪ್ರದಾಯ ಹಾಕಿದ್ದೀವಿ. ಗಾಡಿ ಕೊಡೋದು, ಮಂದಿನ ಕರ್ಕೊಂಬರೋದು, ನಾವು ಒತ್ತಾಯದಿಂದ ಮಂದಿನ ಕರ್ಕೊಂಬಂದು ಸಮಾವೇಶ ಕುಂಚ್ಕೇಸಿಂದ ಜನ ತೋರಿಸುವಂಥ ಒಂದು ಸಾಹಸಕ್ಕೆ ಇಳಿದಿಲ್ಲ. ಸ್ವಯಂ ಪ್ರೇರಣೆಯಿಂದ ಜನ ಬರಬೇಕು. ಸ್ವಯಂ ಪ್ರೇರಣೆಯಿಂದ ಜನ ಆ ಸಮಾವೇಶದಲ್ಲಿ ಪಾಲ್ಗೊಳ್ಳೋ ಮುಖಾಂತರ ಸರ್ಕಾರದ ಧೋರಣೆಗಳನ್ನ, ಸರ್ಕಾರದ ಅಸ್ತಿತ್ವವನ್ನ, ಸರ್ಕಾರದ ಕಾರ್ಯಗಳನ್ನು ಶ್ಲಾಘಿಸುವಂತ ಕೆಲಸ ಮಾಡಿಕೊಳ್ಳುವಂತ ಭಾವನೆ ನಮ್ದಾಗಿರೋದ್ರಿಂದ ನಮ್ಮ
ಪ್ರಜಾಧ್ವನಿ 2ರ ಭಾಗವಾಗಿ ಮಾನ್ಯ ಜನಪ್ರಿಯ ಅವರು ಆಗಮಿಸಿದ್ದಾರೆ. ಪ್ರಜಾಧ್ವನಿ 2 ಅರಭಾವಿ ಕ್ಷೇತ್ರದಲ್ಲಿ ಮೇ 7ರಂದು ಲೋಕಸಭಾ ಚುನಾವಣೆಯ ಭಾಗವಾಗಿ ಇದರ ಪ್ರಚಾರಾರ್ಥವಾಗಿ ಹಮ್ಮಿಕೊಳ್ಳಲಾಗಿದೆ. ಈ ಪ್ರಜಾಧ್ವನಿ 2ರ ಕಾರ್ಯಕ್ರಮಕ್ಕೆ ಸಿದ್ದರಾಮಯ್ಯ ಅವರ ಜೊತೆಗೆ ನಮ್ಮ ಕಾಂಗ್ರೆಸ್ ಸರ್ಕಾರದ ಹಿರಿಯ ನಾಯಕರು ಮತ್ತು ಸಚಿವರು ಸಹ ಆಗಮಿಸಿದ್ದಾರೆ. ನಮ್ಮ ಉಸ್ತುವಾರಿ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಅವರು ಮತ್ತು ಮಹಿಳಾ ಮತ್ತು ಮಕ್ಕಳ ಸಚಿವರಾದಂತಹ ಲಕ್ಷ್ಮೀತಾಯಿ ಹೆಬ್ಬಾಳ್ಕರ್ ಅವರು ಮತ್ತು ಲಕ್ಷ್ಮಣಣ್ಣ ಸವದಿ ಅವರು ಮತ್ತು ನಮ್ಮ ಬೆಳಗಾವಿ ಮತ್ತು ಚಿಕ್ಕೋಡಿಯ ಎಲ್ಲ ಶಾಸಕರು ಮತ್ತು ಇಡೀ ರಾಜ್ಯದ ಪ್ರಭಾವಿ ಸಚಿವರು ಮತ್ತು ನಮ್ಮ ಹಿರಿಯ ನಾಯಕರು ಭಾಗವಹಿಸಲಿದ್ದಾರೆ. ಅದಕ್ಕೆ ದಯವಿಟ್ಟು ನಮ್ಮ ಗೋಕಾಕ್ ಮತ್ತು ಅರಭಾವಿ ಜನರು ಸಾವಿರ ಸಾವಿರಗಟ್ಟಲೆ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು. ಈ ಕಾರ್ಯಕ್ರಮವನ್ನು ಅತಿ ಯಶಸ್ವಿಯಾಗಿ ಮಾಡಬೇಕಂತ ಹೇಳಿ ತಮ್ಮ ಎಲ್ಲರಲ್ಲಿ ಜನರಲ್ಲಿ ಕಳಕಳಿಯನ್ನು ವಿನಂತಿ ಮಾಡಿಕೊಳ್ತಾರೆ.